ಇಲ್ಲಿ ನೋಡ್ರಿ, ತಹಸೀಲ್ದಾರ್ ಕಚೇರಿ ಒಳಗಡೆ ಸಾಕಷ್ಟು ನಾಯಿಗಳು ಕುಂತು ಮಜಾ ಮಾಡ್ತಾ ಇದಾವ. ಬಿಲ್ಡಿಂಗ್ ಮೇಲೆ ಪೈಪ್ ಗೋಡೆ ಮೇಲೆ ನೋಡಿ, ಇದು ಡ್ರೈನೇಜ್ ಪೈಪ್ ಓಪನ್ ಆಗಿದೆ, ಮ್ಯಾಗಿಂದ ನೀರ್ ಬರ್ತಾ ಇದೆ. ಸರ್ಕಾರದಿಂದ ನಾಯಿಗಳಿಗೆ ಸಂತಾನ ಅಭಿವೃದ್ಧಿ ಆಗದ ರೀತಿ ಒಳಗ ಇಂಜೆಕ್ಷನ್ ಕೊಡಿಸಿ ಅದಕ್ಕ ದುಡ್ಡನ್ನ ಖರ್ಚು ಮಾಡ್ತಾ ಇದಾರೆ ಅಂತೇಳಿ ಒಂದ್ ಕಡೆ ತೋರಿಸ್ತಾ ಇದಾರೆ. ಇಲ್ಲಿ ನೋಡ್ರಿ, ತಹಸೀಲ್ದಾರ್ ಕಚೇರಿ ಒಳಗಡೆ ಸಾಕಷ್ಟು ನಾಯಿಗಳು ಕುಂತು ಮಜಾ ಮಾಡ್ತಾ ಇದಾವ. ಕುಡುಕರ ಅಡ್ಡ ಇದ್ದಂಗಿದೆ. ಇದಕ್ಕೆ ತಹಸೀಲ್ದಾರ್ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರ ಕಾದು ನೋಡಬೇಕಾದಂತ ಪರಿಸ್ಥಿತಿ. Belagavi ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಇರ್ತಕ್ಕಂತ ಟಾಯ್ಲೆಟ್ ಅನ್ನು ನೋಡಬಹುದು. ಸಾರ್ವಜನಿಕರು ಇಲ್ಲಿ ಹೋದ್ರೆ ಅವರು 100% ಸತ್ತೇ ಹೋಗ್ಬೇಕು, ಆ ಪರಿಸ್ಥಿತಿ ಇದೆ.
Belagavi ತಹಶೀಲ್ದಾರ್ ಕಚೇರಿಯ ಸ್ಥಿತಿ ಚಿಂತಾಜನಕ. Belagavi ತಹಶೀಲ್ದಾರ್ ಕಚೇರಿಗೆ ಒಳಗೆ ಹೋಗಬೇಕಾದರೆ ಮೊದಲು ಎದುರಾಗುವುದೇ ನಾಯಿಗಳ ದರ್ಶನ. ಜನರು ನಾಯಿ ಕಚ್ಚುತ್ತದೆಯೋ ಎಂಬ ಅಂಜಿಕೆಯಿಂದಲೇ ಒಳಗಡೆ ಹೋಗಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಕಚೇರಿಯೊಳಗೆ ಹೋದ ಬಳಿಕವೂ ಜನರ ಕಷ್ಟ ಮುಗಿಯೋದಿಲ್ಲ. ವೃದ್ಧರು, ಅಂಗವಿಕಲರು ಹಾಗೂ ಮಹಿಳೆಯರು ಮೆಟ್ಟಿಲು ಹತ್ತುವಾಗ ಎಚ್ಚರಿಕೆಯಿಂದಲೇ ಹತ್ತಬೇಕು. ಏಕೆಂದರೆ ಮೆಟ್ಟಿಲುಗಳು ಹದಗೆಟ್ಟಿದ್ದು ಬಿದ್ದು ಗಾಯವಾಗುವ ಭಯವಿದೆ. ಅದರ ಜೊತೆಗೆ ಕಚೇರಿಯೊಳಗೆ ಶೌಚಾಲಯಗಳ ಸ್ಥಿತಿ ಸಹ ಕಳಪೆಯಾಗಿದೆ. ಟಾಯ್ಲೆಟ್ನಲ್ಲಿ ದುರ್ವಾಸನೆ ಗಬ್ಬೆದ್ದು ಹರಡುತ್ತಿದ್ದು ಸಾರ್ವಜನಿಕರಿಗೆ ತಾಳದಂತಾಗಿದೆ. ಬಾತ್ರೂಮ್ ಪೈಪ್ ಒಡೆದು ಹೋಗಿ ನೀರು ಸುರಿಯುವ ಪರಿಸ್ಥಿತಿ. ಯಾರಾದರೂ ಅದರ ಹತ್ತಿರ ಹೋದರೆ ಅವರ ಮೇಲೆಯೇ ನೀರು ಬೀಳುವ ಸಾಧ್ಯತೆ ಇದೆ. ಇನ್ನು ಇದರ ಪಕ್ಕದಲ್ಲೇ ನೀರಿನ ಹೌಸ್ ಇದೆ. ಅದನ್ನ ಯಾವ ಉದ್ದೇಶಕ್ಕೆ ಬಳಸುತ್ತಾರೆ ಎಂಬುದು ಜನರಿಗೆ ಗೊತ್ತಿಲ್ಲ. ಅದೇ ನೀರನ್ನ ಕುಡಿಯಲು ಬಳಸಿದರೆ ಆರೋಗ್ಯದ ದೃಷ್ಟಿಯಿಂದ ಅಪಾಯವೇ ಸರಿ ಎಂದು ಜನರು ಹೇಳುತ್ತಿದ್ದಾರೆ. ಇದಕ್ಕೂ ಮೀರಿ ಆ ಹೌಸಿಯಲ್ಲಿ ಪಕ್ಕದಲ್ಲಿ ಸರಾಯಿ ಬಾಟಲಿಗಳು ಬಿದ್ದಿರುವುದು ಗಮನ ಸೆಳೆಯುತ್ತಿದೆ. ಅಲ್ಲಿ ಯಾರಾದರೂ ಮದ್ಯ ಸೇವಿಸಿ ಬಿಸಾಕಿದರೆ ಎಂಬ ಅನುಮಾನವೂ ಸಾರ್ವಜನಿಕರಲ್ಲಿ ಮೂಡಿದೆ. ಕಚೇರಿಯ ಒಳಭಾಗದಲ್ಲಿ ಸ್ವಚ್ಛತೆಯ ಕೊರತೆ ಸ್ಪಷ್ಟವಾಗಿ ಕಾಣುತ್ತಿದ್ದು, ಇದಕ್ಕೆ ತಹಶೀಲ್ದಾರ್ ಹಾಗೂ ಉಪ ತಹಶೀಲ್ದಾರ್ ಅವರು ಗಮನ ಹರಿಸದಿರುವುದು ಚಿಂತಾಜನಕವಾಗಿದೆ. ಈ ಬಗ್ಗೆ ಜನರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜನರ ಕಚೇರಿಯೇ ಹೀಗೆ ಇದ್ದರೆ ಜನಸಾಮಾನ್ಯರು ಎಲ್ಲಿ ಹೋಗಬೇಕು ಎಂದು ಪ್ರಶ್ನಿಸುತ್ತಿದ್ದಾರೆ. ಮೊನ್ನೆ Belagavi ಜಿಲ್ಲಾಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಕಚೇರಿಯ ಒಳಭಾಗವನ್ನು ಸ್ವಚ್ಛ ಹಾಗೂ ಸುರಕ್ಷಿತವಾಗಿಡಲು ಕ್ರಮ ಕೈಗೊಳ್ಳಬೇಕೆಂದು ಜನರು ಆಗ್ರಹಿಸಿದ್ದಾರೆ. ಜನರ ಅಭಿಪ್ರಾಯ ಈಗ ಅಧಿಕಾರಿಗಳ ಕಿವಿಗೆ ಹೋಗುತ್ತದೆಯೋ ಅಥವಾ ನಿರ್ಲಕ್ಷ್ಯ ಮುಂದುವರಿಯುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ಸರ್ಕಾರದಿಂದ ನಾಯಿಗಳಿಗೆ ಸಂತಾನ ಅಭಿವೃದ್ಧಿ ಆಗದ ರೀತಿ ಒಳಗ ಇಂಜೆಕ್ಷನ್ ಕೊಡಿಸಿ ಅದಕ್ಕ ದುಡ್ಡನ್ನ ಖರ್ಚು ಮಾಡ್ತಾ ಇದಾರೆ ಅಂತೇಳಿ ಒಂದ್ ಕಡೆ ತೋರಿಸ್ತಾ ಇದಾರೆ. ಸಾಕಷ್ಟು ನಾಯಿಗಳು ಕುಂತು ಮಜಾ ಮಾಡ್ತಾ ಇದಾವ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಕಣ್ಣು ಮುಚ್ಚಿ ಕುಳಿತುಕೊಂಡ್ರ ಅದ್ರ ಬಗ್ಗೆ ಕೇಳಬೇಕಾಗಿದೆ. ಸಾಕಷ್ಟು ಇಲ್ಲಿ ನಾವು ನೋಡಿದೀವಿ, ಟಾಯ್ಲೆಟ್ ನೋಡಿದೀವಿ. ಅಲ್ಲಿ ಹೋದ್ರಂತೂ ಯಾರಾದ್ರೂ ವೃದ್ಧರು ಅಥವಾ ವಯಸ್ಸಾದವ್ರು ಹೋದ್ರೆ ಸತ್ತೇ ಹೋಗ್ಬೇಕು ಅಂತ ಪರಿಸ್ಥಿತಿ ಆ ಟಾಯ್ಲೆಟ್ ನಲ್ಲಿದೆ. ಮತ್ತು ಮ್ಯಾಗಿಂದ ಚೇಂಬರ್ ಪೈಪ್ ಲೈನ್ ಕಟ್ ಆಗಿ ಅಲ್ಲಿ ನೀರ್ ಬೀಳ್ತಾ ಇದೆ. ಕುಡಿಯೋ ನೀರಿನಂತೂ ನೋಡಿದ್ರೆ ಸಾಕಷ್ಟು ದುಷ್ಟ ಪರಿಣಾಮ ಬೀರುವಂತ ಪರಿಸ್ಥಿತಿ ಇದೆ. ಇಲ್ಲಿ ನೋಡಿದ್ರೆ ಮೆಟಗಾಟಿ ನೋಡಿ ನೀವು, ಇಲ್ಲಿ ಆದ್ರ ಹತ್ತುವಂತ ಪರಿಸ್ಥಿತಿ ಯಾವುದೂ ಇಲ್ಲ. ಇಲ್ಲಿ ಸಾಕಷ್ಟು ನಾಯಿಗಳನ್ನ ಇಲ್ಲಿ ನೋಡಿ, ಇಲ್ಲಿ ಈ ಪರಿಸ್ಥಿತಿ ಇದೆ. ನಾಯಿಗಳನ್ನ ಇಲ್ಲಿ ಇರ್ತಕ್ಕಂತ ಕಾರ್ಪೊರೇಷನ್ ದವ್ರು ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾಳೆ ನಾವು ನೇರವಾಗಿ DC ಅವ್ರನ್ನ ಕೇಳುವಂತ ಪ್ರಶ್ನೆ ಇದೆ. ನಾಳೆ DC ಅವ್ರಿಗೆ ಇದರ ಬಗ್ಗೆ ಕೇಳಲು ನಾವು ಬಯಸುತ್ತೇವೆ. ಬಿಲ್ಡಿಂಗ್ ಮೇಲೆ ಪೈಪ್ ಗೋಡೆ ಮೇಲೆ ನೋಡಿ, ಇದು ಡ್ರೈನೇಜ್ ಪೈಪ್ ಓಪನ್ ಆಗಿದೆ, ಮ್ಯಾಗಿಂದ ನೀರ್ ಬರ್ತಾ ಇದೆ. ಸಾರ್ವಜನಿಕರು ಈ ರೀತಿಯಲ್ಲಿ ಅಡ್ಡಾಡ್ಬೇಕಾದ್ರೆ ಸಿಡಿದು ಏನಾದ್ರು ಸಣ್ಣ ಮಕ್ಕಳಿಗೆ ಅಡ್ಡಾಡಿದ್ರೆ ಏನಾರ ಸೋಂಕು ತಗುಲಿದ್ರೆ ಇದಕ್ಕೆ ಯಾರು ಹೊಣೆ ಅಂತಕ್ಕಂಥದ್ದು ಇದಕ್ಕೆ
ನೋಡ್ಬೋದು, ನೀರು ಬೀಳ್ತಾ ಇದೆ ನೋಡಿ,
ಲೈವ್ ಆಗಿ ನೋಡ್ಬೋದು. ಇಲ್ಲಿ
ನೀರು ಬೀಳ್ತಾ ಇದೆ.
ಗೋಡೆಗಳ ಮೇಲೆ ಗಿಡಗಳು ಬೆಳೆದಿವೆ. ಅಲ್ಲೆಲ್ಲ ಹಿಡ್ರಿ ಅದನ್ನ, ಅಲ್ಲಿ ಮ್ಯಾಲ ಬರ್ರಿ, ಇತ್ತ ಬರ್ರಿ ಸರ್, ವಿಡಿಯೋ ಮಾಡ್ಕೊಡೋದನ್ನ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ. ಈಗ ಬೇರೆ.
ಯಾವುದೇ ರೀತಿ ಕಾಣ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿ ಕಾಣ್ಬೋದು ಕುಡುಕರ ಅಡ್ಡ ಇದ್ದಂಗಿದೆ. ಯಾಕಂತಂದ್ರೆ ಅಲ್ಲಿ ಸರಿಯಾಗಿ ಮೆಟ್ರಲ್ ವ್ಯವಸ್ಥೆ ಇಲ್ಲ, ಪೈಖಾನೆ ಸರಿಯಾದಂತ ವ್ಯವಸ್ಥೆ ಇಲ್ಲ. ಇಲ್ಲಿ ನೋಡಿದ್ರೆ ಸರಿಯಾದ ಬಾಟ್ಲೆ, ಸರಾಯಿ ಬಾಟ್ಲಿ, ಇಲ್ಲಿ ನೋಡ್ರಿ ಸಾಕಷ್ಟು ಬಾಟ್ಲಿಗಳು ಬಿದ್ದಾವ. ಇಷ್ಟು ಗಲೀಜಿದೆ. ಇದಕ್ಕೆ ಯಾರು ಹೊಣೆ ಅಂತಕ್ಕಂಥದ್ದು ಮಾನ್ಯ ನೋಡ್ರಿ. ಒಳಗೋರಿ ಒಳಗೋರಿ, ಏ ಒಳಗಿಂದೆಲ್ಲಕ್ಕ ನೋಡ್ರಿ ಅದು ಪರಿಸ್ಥಿತಿ. ಚಿ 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 ಚಿ. ಟಾಯ್ಲೆಟ್ ಅನ್ನ ನೋಡ್ಬೋದು. ಸಾರ್ವಜನಿಕರು ಇಲ್ಲಿ ಹೋದ್ರೆ ಅವರು 100% ಸತ್ತೇ ಹೋಗ್ಬೇಕು, ಆ ಪರಿಸ್ಥಿತಿ ಇದೆ. ಅಲ್ಲಿ ಸೆರೆದ ಬಾಟ್ಲಿಗಳನ್ನ ನೋಡ್ಬೋದು, ಯಾವುದೇ ರೀತಿ ಕ್ಲೀನ್ ಇಲ್ಲ. ಯಾವುದೇ ರೀತಿ ಜನರಿಗೆ ಸೋಂಕು ತಗುಲಿ ಏನಾದ್ರೂ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾದ್ರೆ ಇದಕ್ಕೆ ಯಾರು ಹೊಣೆ? ನೀವು ಕಂಡು ಕಾಣದಾಗೆ ಹೋಗುವುದು ಸರಿ ಅನಿಸುವಂತದಲ್ಲ. ಇವತ್ತಿನ ದಿವಸ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯೊಳಗೆ ಇದನ್ನು ಅನುಕೂಲ ಮಾಡಿಕೊಡ್ಬೇಕೆಂದು ಅವರಿಗೆ ನೇರವಾಗಿ ತಿಳಿಸಲು ಬಯಸುತ್ತೇವೆ.
ಮೇಲೆ ತಹಶೀಲ್ದಾರ್ ಆಫೀಸಿಗೆ ಹೋಗಬೇಕಾದ್ರೆ ಮೆಟ್ಟಲು ಸರಿಯಾಗಿಲ್ಲ. ಇಲ್ಲಿ ಕಾಣ್ಬೋದು, ಇಲ್ಲಿ ವಯಸ್ಸಾದವರು ಅಥವಾ ವಯಸ್ಸಾದಂತ ಎಲ್ಲ ವೃದ್ಧರು, ಅಂಗವಿಕಲರು ಯಾವ ರೀತಿ ಇಲ್ಲಿ ಹೋಗ್ಬೇಕು? ಇದರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಯಾಕೆ ಗಮನಕ್ಕೆ ತಗೊಂಬಂದಿಲ್ಲ? ಇಲ್ಲಿ ನೋಡಿ, ಲೈವ್ ಅಲ್ಲಿ ನೋಡಿ, ಇದನ್ನ ಯಾವ ರೀತಿ ಇದರಲ್ಲಿ ಹತ್ಲಿಕ್ಕೆ ಅನುಕೂಲ ಇದೆಯಾ? ಇದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ರು ಕೂಡ ಸಹಿತ ಯಾರಿಗೂ ಇದನ್ನ ಸ್ಪಂದಿಸಿದ ರೀತಿಯಲ್ಲಿ ಈ ರೀತಿ ನಡೀತಾ ಇದೆ. ಇದಕ್ಕೆ ಆದಷ್ಟು ಬೇಗನೆ ಜಿಲ್ಲಾಧಿಕಾರಿಗಳಾಯ್ತು, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸೂಕ್ತ ಕ್ರಮವನ್ನು, ಕಠಿಣ ಕ್ರಮ ಕೈಗೊಳ್ಳಬೇಕಂತೇಳಿ ಅವರಿಗೆ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. ಇವತ್ತಿನ ದಿವಸ ನೀವು ಲೈವ್ ಆಗಿ ಕಾಣ್ಬೋದು. ಇಲ್ಲಿ ನೋಡಿ, ಇದೆಂತ ಪರಿಸ್ಥಿತಿ ಅಂತಂದ್ರೆ ಸಾರ್ವಜನಿಕರು ಇಲ್ಲಿ ಬಂದ್ರೆ ಯಾವ ರೀತಿ ಇವರು ಸ್ವಚ್ಛತಾನ ಇಟ್ಟುಕೊಂಡಿರ್ತಾರೆ ನೋಡಿ. ಏನು ಈ ರೀತಿ ಆದ್ರೆ ಮುಂದೆ ಪರಿಸ್ಥಿತಿ, ಜನರ ಪರಿಸ್ಥಿತಿ ಏನು ಅನ್ನುವುದರ ಕುರಿತಾಗಿ ನಾಳೆ ದಿವಸ ಅವ್ರನ್ನ ಕೇಳುವಂತ ಪರಿಸ್ಥಿತಿ ಬಂದಿದೆ. ಇವತ್ತಿನ ದಿವಸ ಸಾರ್ವಜನಿಕರಿಗೆ ಈ ರೀತಿ ತೊಂದರೆ ಆದ್ರೆ ಯಾರು ಇದಕ್ಕೆ ನೇರ ಹೊಣೆ ಅಂತಕ್ಕಂಥ ಮಾತನ್ನ ತಹಶೀಲ್ದಾರ್ನವನ್ನ ಯಾವ ರೀತಿ ಮುಂದೆ ಕ್ರಮ ತಗೋತಾರೆ ಅನ್ನೋದ್ರ ಬಗ್ಗೆ ನಾವು.